BG EDUCATION GK ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗೆಯೇ ನಮ್ಮ ಚಾನಲ್ ಕಡೆಯಿಂದ ತಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋವು ಜನರಲ್ ನಾಲೆಜ್ಗೆ ಸಂಬಂಧಿಸಿದಂತೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಉತ್ತರ ಕೂಡ ಏನಪ್ಪ ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಬನ್ನಿ, ಈಗ ಯಾವ ಯಾವ ಪ್ರಶ್ನೆಗಳು ಅಂತ ನೋಡೋಣ. ಈ ನಾವು ಮಾಡ್ತಕ್ಕಂಥ ವಿಡಿಯೋ SDA, FDA, KAS, PSI ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಓದ್ತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂಥ ವಿಡಿಯೋ ಆಗಿದೆ. ಮೊದಲ ಪ್ರಶ್ನೆ, ಬ್ಯಾಂಕ್ ಎಂಬ ಪದವು ಫ್ರೆಂಚಿನ ಯಾವ ಶಬ್ದದಿಂದ ಬಂದಿದೆ? ಬ್ಯಾಂಕ್ ಎಂಬ ಪದವು ಫ್ರೆಂಚಿನ ಯಾವ ಶಬ್ದದಿಂದ ಬಂದಿದೆ ಅಂತಕ್ಕಂಥ ಪ್ರಶ್ನೆಯಾಗಿದೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಇಟಾಲಿಯನ್ ಬ್ಯಾಂಕೋ ಅಥವಾ ಫ್ರೆಂಚಿನ ಬ್ಯಾಂಕ್, ಆಯ್ಕೆ 2 ಪರ್ಷಿಯನ್ ಬ್ಯಾಂಕ್, ಆಯ್ಕೆ 3 ಗ್ರೀಕ್ ಬ್ಯಾಂಕ್, ಆಯ್ಕೆ 4 ಗ್ರೀಕ್ ಬ್ಯಾಂಕ್ ಮತ್ತು ಪರ್ಷಿಯನ್ ಬ್ಯಾಂಕ್. ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತೀಗ. ಸರಿಯಾದ ಉತ್ತರ ಆಯ್ಕೆ 1 ಇಟಾಲಿಯನ್ ಬ್ಯಾಂಕೋ ಅಥವಾ ಫ್ರೆಂಚಿನ ಬ್ಯಾಂಕ್ ಎಂಬ ಶಬ್ದದಿಂದ ಬಂದಿದೆ. ಅಂದರೆ ಫ್ರೆಂಚಿನ ಬ್ಯಾಂಕ್ ಎಂಬ ಶಬ್ದದಿಂದ ಬ್ಯಾಂಕ್ ಎಂಬ ಪದವು ಬಂದಿದೆ. ಪ್ರಶ್ನೆ ಸಂಖ್ಯೆ 2, ಬ್ಯಾಂಕ್ಗಳ ಬ್ಯಾಂಕ್ ಯಾವುದಾಗಿದೆ ಅಥವಾ ಬ್ಯಾಂಕ್ಗಳ ಬ್ಯಾಂಕ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಯ್ಕೆ 1 ಮೈಸೂರು ಬ್ಯಾಂಕು, ಆಯ್ಕೆ 2 ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಆಯ್ಕೆ 3 ಕೆನರಾ ಬ್ಯಾಂಕು, ಆಯ್ಕೆ 4 ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಸರಿಯಾದ ಉತ್ತರ ಯಾವುದಿದೆ ಎಂದು ಬೇಗ ಕಮೆಂಟ್ ಮಾಡಿ ನೋಡೋಣ ಯಾವುದಿದೆ ಅಂತ. ಬ್ಯಾಂಕ್ಗಳ ಬ್ಯಾಂಕ್ ಎಂದು ಯಾವ ಬ್ಯಾಂಕನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಆಯ್ಕೆ 4 ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಈ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಬ್ಯಾಂಕ್ಗಳ ಬ್ಯಾಂಕು ಅಥವಾ ಬ್ಯಾಂಕ್ಗಳ ತಾಯಿ ಎಂದು ಭಾರತದಲ್ಲಿ ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 3, ಭಾರತದ ಹಸಿರು ಕ್ರಾಂತಿ ಪಿತಾಮಹ ಯಾರು? ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಎಂದು ಕ್ವಶನ್ ಕೇಳಲಾಗಿದೆ. ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ 1 MS Swaminathan, ಆಯ್ಕೆ 2 ನಾರ್ಮನ್ ಬೋರ್ಲಾಗ್, ಆಯ್ಕೆ 3 ವರ್ಗೀಸ್ ಕುರಿಯನ್, ಆಯ್ಕೆ 4 ಸುಭಾಷ್ ಚಂದ್ರ ಬೋಸ್. ಈಗ ಸರಿಯಾದ ಉತ್ತರ ನೋಡೋಣ ಯಾವುದಿದೆ ಅಂತ. ಸರಿಯಾದ ಉತ್ತರ ಆಯ್ಕೆ 1 MS Swaminathan. ಈ MS ಸ್ವಾಮಿನಾಥನನ್ನು ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 4, ಬಿಳಿ ಕ್ರಾಂತಿ ಎಂದರೇನು?
ಬಿಳಿ ಕ್ರಾಂತಿ ಎಂದರೇನು? ಅದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಆಯ್ಕೆಗಳು ಹೀಗಿವೆ. ಆಯ್ಕೆ 1, ಮಾಂಸ ಉತ್ಪಾದನೆ. ಬಿಳಿ ಕ್ರಾಂತಿ ಎಂದರೆ ಮಾಂಸ ಉತ್ಪಾದನೆ. ಆಯ್ಕೆ 2, ಮೀನುಗಳ ಉತ್ಪಾದನೆ. ಆಯ್ಕೆ 3, ಹಸಿರು ಸಸ್ಯಗಳ ಉತ್ಪಾದನೆ. ಆಯ್ಕೆ 4, ಹಾಲು ಉತ್ಪಾದನೆ. ಸರಿಯಾದ ಉತ್ತರ ಯಾವುದು ಅಂತ ಬೇಗ ಬೇಗ ಕಮೆಂಟ್ ನೋಡೋಣ. ಬಿಳಿ ಕ್ರಾಂತಿ ಎಂದರೇನು? ಸರಿಯಾದ ಉತ್ತರ ಆಯ್ಕೆ 4, ಹಾಲು ಉತ್ಪಾದನೆ. ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಾಗಿ ಹಾಲನ್ನು ಉತ್ಪಾದನೆ ಮಾಡಲಾಯಿತು. ಈ ಕ್ರಾಂತಿಯನ್ನು ನಾವು ಬಿಳಿ ಕ್ರಾಂತಿ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 5 ಹೀಗಿದೆ. ನೀತಿ ಆಯೋಗ ಯಾವಾಗ ಸ್ಥಾಪಿಸಲಾಯಿತು? ಅಂದರೆ ಭಾರತದಲ್ಲಿ ಈ ನೀತಿ ಆಯೋಗವು ಯಾವಾಗ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಆಯ್ಕೆಗಳು 4 ಇವೆ. ಅವು ಈ ರೀತಿಯಾಗಿವೆ. ಆಯ್ಕೆ 1, ಜನವರಿ 1, 2015ರಂದು ಸ್ಥಾಪಿಸಲಾಯಿತಾ. ಆಯ್ಕೆ 2, ಫೆಬ್ರವರಿ 28, 2015ರಂದ. ಆಯ್ಕೆ 3, ಜೂನ್ 5, 2017ರಂದ. ಆಯ್ಕೆ 4, ಆಗಸ್ಟ್ 15, 1947ರಂದ. ಈ ನೀತಿ ಆಯೋಗ ಯಾವಾಗ ಸ್ಥಾಪಿಸಲಾಯಿತು ಅಂತಕ್ಕಂಥ ಪ್ರಶ್ನೆಗೆ ಈ 4 ಆಯ್ಕೆಗಳು ಕೊಟ್ಟಲಾಗಿದೆ. ನಿಮ್ಮ ಆಯ್ಕೆ ಯಾವುದು ಅಂತ ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ. ಸರಿಯಾದ ಉತ್ತರ ಆಯ್ಕೆ 1, ಜನವರಿ 1, 2015ರಂದು ಈ ನೀತಿ ಆಯೋಗವು ಪ್ರಾರಂಭಿಸಲಾಯಿತು. ಇದಕ್ಕಿಂತ ಮುಂಚೆ ಭಾರತದ ಯೋಜನಾ ಆಯೋಗ ಎಂದು ಇದನ್ನು ಕರೆಯಲಾಗುತ್ತಿತ್ತು. Thank you for watching my video and my channel. Like and subscribe.